ಇಲ್ಲಿ ನೋಡ್ರಿ, ಫೋನ್ ಹಿಡ್ಕೊಂಡು ಯಾವ ಥರ ಪೋಸ್ ಕೊಟ್ಟಿದ್ದಾಳೆ ನಮ್ಮ ಮಗಳು ಅಂತಂದೇಳಿ ನೋಡಿ. ಸ್ಟೈಲ್ ರಾಣಿ ಯಾವ ಥರ ಮಾಡ್ತಿದ್ದಾಳೆ ಅಂತ. ಕ್ಯೂಟ್ ಬೇಬಿ ರೀ ಇದು. ಈ ಬೇಬಿ ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡ್ರಿ, ಯಾರ ಹತ್ರನೂ ಹೋಗಲ್ಲ, ಯಾವ ಥರ ಜಗಳನೂ ಇಲ್ಲ ಇವಳ್ದು. ತುಂಬ ತರಲೆ ಮಾಡ್ತಾಳೆ ನೋಡಿ. ಫೋನ್ ಇಟ್ಕೊಂಡು ಯಾವ ಥರ ನಾಟಕ ಮಾಡ್ತಿದ್ದಾಳೆ ನಮ್ಮ ಬೇಬಿ ಅಂತ. ನಮ್ಮ ಧೃತಿ ಪುಟ್ಟಾಗ ಒಂದು ಲೈಕ್ ಮಾಡಿ ಫ್ರೆಂಡ್ಸ್ ಇಷ್ಟ ಆದರೆ. ನೋಡಿ ಯಾವ ಥರ ಸ್ಟೈಲ್ ಮಾಡ್ತಿದ್ದಾಳೆ ಅಂತ. ತುಂಬ ತರಲೆ ಮಾಡ್ತಾಳೆ ಫ್ರೆಂಡ್ಸ್. ಆದರೆ ಒಂದು ಯಾರ ಜೊತೆ ಯಾವ ಜಗಳನೂ ಇಲ್ಲ, ಏನಿಲ್ಲ, ಸುಮ್ಮನೆ ಆಟ ಆಡ್ತಾಳೆ. ಅವ್ರ ಮಮ್ಮಿಯರೆಲ್ಲ ಬೆಳಗ್ಗೆನೇ ಹೊಲಕ್ಕೆ ಹೋಗ್ತಾರೆ. ನಮ್ಮ ಸಿಸ್ಟರ್ ಮಗಳು ಇವಳು. ಇವಳಿಗೊಂದು ಹಾಯ್ ಹೇಳಿ ಫ್ರೆಂಡ್ಸ್. ನೋಡು ತರಲೆ ಯಾವ ಥರ ಮಾಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬಳ್ಳೊಳ್ಳಿ ಒಗ್ಗರಣೆ ಮಂಡಕ್ಕಿ ಮಾಡೋದು ಹೆಂಗೆ ಅಂತ ತೋರ್ಸಕತ್ತೀನಿ. ಸಿಂಪಲ್ಲಾಗಿ ಎಲ್ಲರಿಗೂ ಶೀತ ಆಗಿರುತ್ತೆ. ಮಂಡಕ್ಕಿ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಮಂಡಕ್ಕಿನ ಮಾಡಿಕೊಡ್ರಿ ಅಂತ ತೋರ್ಸಕತ್ತೀನಿ. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ಬಿಡ್ತೇನೆ ನೋಡಿರಿ ಪಟ್ಟಂತ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ ನೋಡಿರಿ. ಒಂದು ಐದಾರು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಶೇಂಗಾ ಕಾಳು ತೊಗೊಂಡಿದ್ದೀನಿ, ಪುಟಾಣಿ ಏನೂ ತೊಗೊಂಡಿಲ್ಲ. ಒಂದು ಎರಡು ಮೂರು ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಸಿಂಪಲ್ಲಾಗೆ ಬೇಕಾಗಿದ್ದು. ತುಂಬ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ತುಂಬ ಕೋಲ್ಡ್ ಆದಾಗ ಮಕ್ಕಳಿಗೆ ಈ ಥರ ನೀವು ಮಂಡಕ್ಕಿನ ಮಾಡಿಕೊಡ್ಬೋದು ತುಂಬ ಸಿಂಪಲ್ಲಾಗಿ. ನೋಡಿರಿ, ಈಗ ಜಾತ್ರೆ ಮತ್ತು ಬೇರೆ ಫಂಕ್ಷನ್ಗಳಿಗೆ ಮಾಡೋಂಥ ಮಂಡಕ್ಕಿ ಬೇರೆ, ಆದರೆ ಇದು ನಾವು ಡೈಲಿ ತಿಂತೇವಲ್ಲ ಈ ಮಂಡಕ್ಕಿನೇ ಬೇರೆ. ಇದು ತುಂಬ ಟೇಸ್ಟ್ ಆಗುತ್ತೆ ಅಂತ ನೋಡಿರಿ. ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಕೋಲ್ಡ್ ಆಗೈತೆ ನೋಡಿ. ಇವಾಗ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ತುಂಬ ಕೋಲ್ಡ್ ಆಗಿದೆ ಎಲ್ಲರಿಗೂ ಶೀತ. ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ ನೋಡಿ. ನಾನು ಭಾಳ ಹಾಕಿಲ್ಲ ತುಪ್ಪನ, ಒಂದು ಎರಡು ಸ್ಪೂನಷ್ಟು ಹಾಕಿದ್ದೆ. ಅದಕ್ಕೆ ಶೇಂಗಾ ಕಾಳು ಹಾಕೊಳಕತ್ತೀನಿ. ಶೇಂಗಾ ಕಾಳು ಫುಲ್ಲು ಕೆಂಪಾಗೋವರೆಗೂ ಹುರ್ಕೊಳ್ಳಿ ಇದರಲ್ಲಿ, ನಿಮಗೆ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್. ನೋಡಿ ಇವಾಗ ಈ ಥರ ಆಗಿದೆ ಶೇಂಗಾ ಕಾಳು. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಕಾಳು ಹಾಕೋಣ. ಆಮೇಲೆ ಕರಿಬೇವು ಮತ್ತು ಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ ಲಾಸ್ಟಿಗೆ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡಿ. ನೋಡಿ ತುಂಬ ಚೆನ್ನಾಗಿ ಬರ್ತಾವ್ರಿ ಇವು ಮಂಡಕ್ಕಿ. ಭಾಳ ಶೀತ ಆದಾಗ ಊಟ ಮಾಡೋಕ್ಕೆ ಮನಸ್ಸಿಲ್ಲ ಅಂದಾಗ ಈ ಥರ ಮಂಡಕ್ಕಿ ನೀವು ಮಾಡಿಕೊಡ್ರಿ. ತುಪ್ಪ ಬೇಕಾದ್ರೆ ಸ್ಕಿಪ್ ಮಾಡಿಕೊಡ್ರಿ, ತುಪ್ಪ ತಿನ್ಲಂಗೆ ಆಗಲಿಲ್ಲ ಅಂದರು. ನಾನು ತುಪ್ಪನ ಸ್ವಲ್ಪ ಹಾಕಿದ್ದೀನಿ, ಟೇಸ್ಟ್ ಬರುತ್ತೆ ಅಂತ. ನೋಡಿ ನಾನು ಆಕಳದ್ದು ತುಪ್ಪ ಹಾಕಿರ್ತೀನಿ, ಕಫ ಏನಾಗಲ್ಲ ಅದಕ್ಕೆ, ಹಾಗಾಗಿ ಆಕಳದ್ದು ತುಪ್ಪನ ಹಾಕಿರ್ತೀನಿ. ಎಮ್ಮೆದು ತುಪ್ಪನೂ ಇರುತ್ತಲ್ಲ, ಆ ತುಪ್ಪ ಸ್ವಲ್ಪ ಕಫ ಆಗುತ್ತೆ, ಹಾಗಾಗಿ ಆಕಳಿಂದನೇ ಹಾಕಿದ್ದೀನಿ ನೋಡಿ ನಾನು ತುಪ್ಪನ. ಇವಾಗ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಉಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕಿಬಿಟ್ಟು ಕಲಿಸ್ತೀನಿ ನೋಡಿ. ಒಂದು ಸ್ವಲ್ಪ ಸಕ್ಕರೆ ಇಷ್ಟೇ ಫ್ರೆಂಡ್ಸ್, ಇದು ಸಿಂಪಲ್ಲಾಗಿ ತುಂಬ ಕೋಲ್ಡ್ ಆಗಿತ್ತು. ನಮ್ಮ ಮನೆಯವರು ಮಂಡಕ್ಕಿ ಮಾಡಿಕೊಡು ಅಂತ ಹೇಳಿದರು. ನಾವು ಇದೇ ಥರ ಡೈಲಿ ಬೇಕಾದಾಗ ನಾವು ಮಂಡಕ್ಕಿ ಸಿಂಪಲ್ಲಾಗೆ ಮಾಡ್ಕೋತೀವಿ. ಏಕೆಂದರೆ ಸ್ವಲ್ಪ ಅಲ್ಲ, ಮನೆಯಲ್ಲಿ ನಾಲ್ಕು ಮಂದಿಗೆ ಆಗೋಷ್ಟು ಅಷ್ಟೇ ಮಂಡಕ್ಕಿ. ಅದು ಜಾತ್ರೆಲಿ ಮಾಡೋದು ಬೇರೆ, ಅದನ್ನೇ ಎಲ್ಲ ಕಾಳು ಕರ್ಕೊಂಡು ಮಾಡ್ತೀವಿ. ಆದರೆ ಇದು ಡೈಲಿ ಯೂಸಿಗೆ ಬೇರೆ ಮಂಡಕ್ಕಿ ಮಾಡ್ಕೊತೀವಿ. ನೋಡಿ, ಇವಾಗ ಅರಿಶಿನ, ಉಪ್ಪು, ಸಕ್ಕರೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕಿ ಕಲಸ್ಕೊಳಕತ್ತೇನಿ. ಇದೇನು ಆರಬೇಕು ಅಂತಂದು ಬಿಡೋ ಅವಶ್ಯಕತೆ ಇಲ್ಲ, ಬಿಸಿ ಇದ್ದಾಗಲೇ ಮಾಡಿರಿ. ಯಾಕಂದರೆ ಮಂಡಕ್ಕಿ ಕುರುಕುರು ಅಂತವು. ನಮ್ಮ ಸೈಡ್ ಮಂಡಕ್ಕಿ ಅಂತ ಹೇಳ್ತೀವಿ, ನಿಮ್ಮ ಸೈಡ್ ಚುರುಮರಿ ಅಂತೀರಾ ಏನಂತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಾವು ಜಾಸ್ತಿ ಕರೆಯೋದೇ ಮಂಡಕ್ಕಿ ಫ್ರೆಂಡ್ಸ್. ನಮ್ಮ ಕಡೆ ಏನು ಚುರುಮರಿ ಅಂತ ಏನು ಹೇಳಲ್ಲ, ನಾವು ಮಂಡಕ್ಕಿ ಅಂತಲೇ ಕರಿತೀವಿ. ನೋಡಿ ಫ್ರೆಂಡ್ಸ್, ನನಗೆ ಸ್ವಲ್ಪ ಸಪೋರ್ಟ್ ಕಮ್ಮಿ ಆಗ್ತಾಯಿದೆ. ಪ್ಲೀಸ್ ಫ್ರೆಂಡ್ಸ್, ನನಗೇನು ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ. ಮತ್ತೇನು, ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ನನ್ನ ವಿಡಿಯೋನ, ಸ್ಕಿಪ್ ಮಾಡ್ದಂಗೆ ನೋಡಿರಿ, ನಿಮಗೂ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ಉಪ್ಪು ಹಾಕ್ಕೊಳಕತ್ತೇನೆ ನೋಡಿರಿ ನಾನು. ಉಪ್ಪು, ಸಕ್ಕರೆ ಮತ್ತು ಅರ್ಶಿನ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ, ನಿಮ್ಮ ಮನೇಲಿ ಯಾವುದಿದೆ ಅದನ್ನು ಯೂಸ್ ಮಾಡ್ಬೋದು. ಇವಾಗ ಇದನ್ನು ಬಿಟ್ಬಿಡೋಣ. ನಾವು ನೆಕ್ಸ್ಟು ನಾನು ಚುರುಮರಿ ತೊಗೊಂಡಿದ್ದೆ ನೋಡಿ, ಅಂದರೆ ಮಂಡಕ್ಕಿ. ನೀವೇನಂತೀರ, ಮಂಡಕ್ಕಿ ಅಂತೀರಾ ಚುರುಮರಿ ಅಂತೀರ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನೋಡಿ, ರೆಡಿ ಆಯ್ತಿದು ಒಗ್ಗರಣೆ. ಸಿಂಪಲ್ಲಾಗಿ ಕೊತ್ತಂಬರಿ ಏನು ಹಾಕೋಕೆ ಹೋಗ್ಬೇಡ್ರಿ, ಕೊತ್ತಂಬರಿ ಹಾಕಿದರೆ ಮಂಡಕ್ಕಿ ಮೆತ್ತಗಾಗ್ಬಿಡ್ತೈತಿ. ಇದು ಈರುಳ್ಳಿ ಇದು ಬಿಸಿ ಇದ್ದಾಗ ಹಚ್ಚಿದ್ರೆ ಮಂಡಕ್ಕಿ ಮೆತ್ತಗಾಗ್ತವ್ರಿ, ಇದಕ್ಕೆ ನಂಗೆ ಅನ್ಸಲ್ಲ. ಇವಾಗ ಒಂದು ಮೂರು ಸೇರಷ್ಟು ಮಂಡಕ್ಕಿ ತೊಗೊಂಡಿದ್ದೆ ನೋಡಿ ನಾನು. ನೀವೇನಂತೀರ, ಕಾಲು ಪಾವು ಅಂತೀರ ಏನಂತೀರ, ನಮ್ಮ ಸೈಡ್ ಸೇರು ಅಂತ ಹೇಳ್ತಾರೆ. ಮೂರು ಸೇರಿನಷ್ಟು ಮಂಡಕ್ಕಿ ತೊಗೊಂಡಿದ್ದೆ ನೋಡಿ. ಇವಾಗ ಆ ಒಗ್ಗರಣೆ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ನೋಡಿ, ಫುಲ್ಲೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವ್ರಿ. ಆಮೇಲೆ ಪುಟಾಣಿ ಹಿಟ್ಟು ನೀವು ತೀರಾ ಸಣ್ಣಗನ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಪುಟಾಣಿ ಹಿಟ್ಟು ಹಾಕ್ಕೊಂಡ್ರೆ ಬೆಳ್ಳುಳ್ಳಿ ಒಗ್ಗರಣೆ ಮಂಡಕ್ಕಿ ರೆಡಿ ಆಗ್ತತ್ರಿ. ನೀವು ಚುರುಮರಿ ಅನ್ನೋದಿದ್ರೆ ಚುರುಮರಿ ಏನ್ರಿ, ನಮ್ಮ ಸೈಡು ಮಂಡಕ್ಕಿ ಅಂತೇಳಿ ನಾವು ಕರೆಯೋದು. ನೋಡಿ, ಇವಾಗ ನಿಮ್ಗೆ ಎಷ್ಟು ಬೇಕಾಗ್ತದೆ ಅಷ್ಟು ಮಂಡಕ್ಕಿಗೆ ಒಗ್ಗರಣೆ ಹಾಕ್ಕೊಂಡು ಕಲಸ್ಕೊಂಬಿಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವ್ರಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಸಿಂಪಲ್ ವಿಡಿಯೋ ಮಾಡಿದ್ದೀನಿ ನಾನು. ನೋಡಿ, ಇವಾಗ ಇದಕ್ಕೆ ಪುಟಾಣಿ ಹಿಟ್ಟು ಸಹಿತ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಲಾಸ್ಟಿಗೆ ಹಾಕ್ಕೋಬೇಕು ನೀವು ಇದನ್ನು. ಸಕ್ಕರೆ ಪುಡಿ ಏನು ಹಾಕಿಲ್ಲ, ನಾನು ಒಗ್ಗರಣೆಗೆ ಸಕ್ಕರೆ ಹಾಕಿದ್ದೀನಿ. ನೋಡಿ, ಇವಾಗ ರೆಡಿ ಆಯಿತು ಬೆಳ್ಳುಳ್ಳಿ ಒಗ್ಗರಣೆ ಮಂಡಕ್ಕಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗಿನ್ನೂ ಬೇಕು ಅಂತ ಕೇಳ್ಕೊತೀನಿ. ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ, ಸ್ವಲ್ಪ ಹುಷಾರಿಲ್ಲದ ಕಾರಣ ಸ್ವಲ್ಪ ಮಾಡಿ ಹಾಕಿದ್ದೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ.